ಹಾಯ್ ಫ್ರೆಂಡ್ಸ್, ನಾನು ಹುರುಳಿಕಾಳು ಹಪ್ಪಳ ಮಾಡ್ತಾಯಿದ್ದೀನಿ ನೋಡಿ. ಇದು ಖಾರದ ಪುಡಿ ಮತ್ತು ಹುರುಳಿಕಾಳು ಹಸಿಟ್ಟು, ಇದು ಉಪ್ಪು, ಇದು ಜೀರಿಗೆ, ಇದು ಓಂಕಾಳು ಅಂತ, ಇದು ಸೋಡಾ. ಹಸಿಟ್ಟು ಕಲಿಸ್ತಿದ್ದೀನಿ ನೋಡಿ. ಈಗ ಕಲಿಸ್ಬಿಟ್ಟು ಹೀಗೆ ಈ ಥರ ಕಲಿಸ್ಕೊತೀನಿ. ಆಮೇಲೆ ಈ ಥರ ಉಂಡೆ ಮಾಡಿ ಇಕ್ಕೊತೀನಿ. ಉಂಡೆ ಮಾಡಿದ್ದು ಸ್ಟೋರ್ ಮಾಡ್ಕೊಂಡಿರೋದು ಇದು. ಈಗ ಅದನ್ನು ಕೆಚ್ಚಿ ಈ ಥರ ರೋಲ್ ಮಾಡ್ಕೊಂಡಿದ್ದಾದ ನಂತರ ಉಂಡೆಗಳು ಹಾಕಬೇಕು. ಉಂಡೆ ಅಂದರೆ ಒಂದು ಮೀಡಿಯಮ್ ಸೈಜು, ಸಣ್ಣ ಸಣ್ಣಕ್ಕೆ ಮೀಡಿಯಮ್ ಒಂದೊಂದು ಗೋಲಿ ಗಾತ್ರಕ್ಕೆ ಉಂಡೆ ಹಾಕಬೇಕು. ಅದು ಗೋಳಿ ಟೈಪೇ ಬರುತ್ತೆ. ಉಂಡೆ ಹಾಕೊಂಬಿಟ್ಟು ನೋಡಿ ಈ ಥರ ಹೊತ್ತಾಕೊಂಡು ಹಪ್ಳದ ಬ್ರಷಲ್ಲಿ ಹೊತ್ತಾಕೊಂಡು ಆಮೇಲೆ ಕೈಲಿ ಅರಿತೀವಿ ನಾವು. ಇವು ಹುರುಳಿಕಾಳು ಹಪ್ಪಳ ಮಾರಾಟ ಮಾಡ್ತೀವಿ ನಾವು. ಅಂದರೆ ಎಣ್ಣೆಗೆ ಹಾಕಿ ಮಾರೋದು 3 ರೂಪಾಯಿ, ಎಣ್ಣೆಗೆ ಹಾಕ್ದಲೇ ಹಸಿ ಹಪ್ಪಳ ಕೊಡೋದು 2 ರೂಪಾಯಿ ನಂಗೆ ಕೊಡ್ತೀವಿ. ಹಾಗಾಗಿ ಹುರುಳಿಕಾಳು ಹಪ್ಪಳ ಮಾಡ್ತಾಯಿದ್ದೀವಿ. Okay friends, thank you.